ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಹುಣ್ಣಿಮೆಯ ಪ್ರಯುಕ್ತ ಶ್ರೀಗಳ ದಿವ್ಯ ದರ್ಶನ. ತಿಪ್ಪಸಂದ್ರ ಸ್ವಾಮಿ ದೇವಿಕಾನಂದ ಆಶ್ರಮ, ವರ್ತೂರು ರಸ್ತೆ, ಗುಂಜೂರು ಬಸ್ ಡಿಪೋ ಹತ್ತಿರ, ಬೆಂಗಳೂರಿನಲ್ಲಿ ಮನುಕುಲದ ಮಹಾತಪಸ್ವಿ, ಪವಾಡ ಪುರುಷ, ಪರಮಪೂಜ್ಯ ಶ್ರೀ ಸ್ವಾಮಿ ದೇವಿಕಾನಂದ ಮಹಾರಾಜರು ಭಕ್ತಾದಿಗಳಿಗೆ ದರ್ಶನವನ್ನ ನೀಡಲಿದ್ದಾರೆ. ದಿನಾಂಕ 5, 6, 7, 8 ಮತ್ತು 9ರ ನವೆಂಬರ್ನಂದು ಬೆಳಿಗ್ಗೆ 10 ಗಂಟೆಯಿಂದ ಸಂಜೆ 5 ಗಂಟೆವರೆಗೆ ಭಕ್ತಾದಿಗಳಿಗೆ ಶ್ರೀಗಳು ದರ್ಶನವನ್ನ ನೀಡಲಿದ್ದಾರೆ.
ಕಲಿಯುಗದ ವಿಸ್ಮಯ. ಈ ವ್ಯಕ್ತಿಗೆ ಇದೇ ವಿಶೇಷ ಶಕ್ತಿ. ಭವಿಷ್ಯವನ್ನ ಹೇಳುತ್ತಾರೆ ಈ ಯೋಗಿವರ್ಯ. ಅಪ್ಪ ಎಂದು ಸಂಬೋಧಿಸುವ ಭಕ್ತರಿರುವ ಅವರಿಗೆ ದೇಶಾದ್ಯಂತ ಸಹಸ್ರಾರು ಜನರ ಪ್ರೀತಿ ಇದೆ. ಅಷ್ಟೇ ಅಲ್ಲ, ಅವರು ತಮ್ಮ ಬಳಿಗೆ ಬರುವವರಿಗೆ ಹಾರ್ದಿಕ ಸ್ವಾಗತವನ್ನು ನೀಡಿ ದಯೆಯಿಂದ ಆದರಿಸುತ್ತಾರೆ. ಬಂದವರು ಯಾರು, ಯಾಕೆ ಬಂದಿದ್ದಾರೆ, ಇದ್ಯಾವುದನ್ನು ಯೋಚಿಸದೆ ಅವರ ಮೇಲೆ ಅವಧೂತರು ನಿಷ್ಕಳಂಕ ಪ್ರೀತಿ, ಪ್ರೇಮ, ವಾತ್ಸಲ್ಯಗಳನ್ನು ತೋರಿಸುತ್ತಾರೆ. ಕಳೆದ 15 ವರ್ಷಗಳ ಕಾಲದಲ್ಲಿ ಅವರ ಬಳಿ ಬಂದಂತಹ ಲಕ್ಷಾಂತರ ಭಕ್ತರ ಸಂಕಷ್ಟಗಳ ನಿವಾರಕರಾಗಿ ಅವತರಿಸಿದ್ದಾರೆ ಎಂದರೆ ಆಶ್ಚರ್ಯ ಆಗದೇ ಇರುತ್ತೆ. 14ನೇ ವಯಸ್ಸಿನಲ್ಲಿಯೇ ಸಾಕ್ಷಾತ್ ದೇವಿ ಸ್ವರೂಪವನ್ನೇ ದರ್ಶನ ಮಾಡಿಕೊಂಡಿದ್ದಾರೆಂಬುದು ಭಕ್ತಗಣದ ಅಖಂಡ ನಂಬಿಕೆ.
ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.